ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ಮತ್ತು ಪಾಲಕರು seat matrix ನೋಡಿ ಆತಂಕಗೊಂಡು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತಾ ಇದ್ದಾರೆ. ಆ ಸೀಟ್ ಮ್ಯಾಟ್ರಿಕ್ಸನ್ನು ನೋಡಿದಾಗ ಅಂಥ ಆತಂಕ ಪಡುವಂಥ ವಿಷಯ ಏನೂ ಅದರಲ್ಲಿ ಇಲ್ಲ. ಬಹಳಷ್ಟು ವಿದ್ಯಾರ್ಥಿಗಳ, ಪಾಲಕರ ಪ್ರಶ್ನೆ ಅಂದರೆ, ನನಗೆ ಇಂಥ ಕಾಲೇಜಲ್ಲಿ ಟೂ ಎ ಕ್ಯಾಟಗರಿಯಲ್ಲಿ ಯಾವುದೇ ಸೀಟು ಇಲ್ಲ, ಜೀರೋ ಅಂತ ತೋರಿಸ್ತಾ ಇದೆ, ತ್ರೀ ಬಿ ಕ್ಯಾಟಗರಿಯಲ್ಲಿ ಇಲ್ಲ, ಅಥವಾ ಎಸ್ ಸಿ ಕ್ಯಾಟಗರಿಯಲ್ಲಿ, ಎಸ್ ಟಿ ಕ್ಯಾಟಗರಿಯಲ್ಲಿ, ಅಥವಾ ಇನ್ಯಾವುದೋ ಒಂದು ಕ್ಯಾಟಗರಿಯಲ್ಲಿ, ಒನ್ ಜಿ ಕ್ಯಾಟಗರಿಯಲ್ಲಿ, ಈ ರೀತಿ ನಮ್ಮ ಕ್ಯಾಟಗರಿಯಲ್ಲಿ ಯಾವುದೇ ಸೀಟು ಇಲ್ಲ. ಈಗ ನಮಗೆ ಒಂದು ಪರ್ಟಿಕ್ಯುಲರ್ ಕಾಲೇಜು, ಈಗ ಆರ್ ವಿ ಕಾಲೇಜು ಅಥವಾ ಒಂದು ಸಪ್ತಗಿರಿ ಕಾಲೇಜು, ಇಂಥ ಕಾಲೇಜಲ್ಲಿ ನಮಗೆ ಇಂಥ ಕ್ಯಾಟಗರಿಯವರು ಇದ್ದೀವಿ ನಾವು, ನಮಗೆ ಅಲ್ಲಿ ಸೀಟನ್ನು ನೋಡಿದರೆ ಜೀರೋ ಅಂತ ತೋರಿಸ್ತಾ ಇದೆ, ಈಗ ನಮಗೆ ಸೀಟು ಸಿಗೋದೇ ಇಲ್ವಾ ಅಂತೆಲ್ಲ ಪ್ರಶ್ನೆಯನ್ನು ಮಾಡ್ತಾ ಇದ್ದೀರಾ. ಮತ್ತು ಸೀಟುಗಳು ತುಂಬ ಕಡಿಮೆಯಾಗಿದ್ದಾವೆ ಅಂತಲೂ ಕೂಡ ಅವರ ಪ್ರಶ್ನೆ. ಇಲ್ಲಿ ಅಂತ ಏನೂ ಆತಂಕ ಪಡುವಂಥ ಕಾರಣ ಇಲ್ಲ. ಈಗ ನೋಡಿ, ಟೋಟಲ್ ಆಗಿ ನೀವು ಮೂಲೆಯಲ್ಲಿ ಗಮನಿಸಬಹುದು, ಸೀಟ್ ಮ್ಯಾಟ್ರಿಕ್ಸ್ನಲ್ಲಿ ಇಪ್ಪತ್ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತಾರು, ಇಪ್ಪತ್ನಾಲ್ಕು ಸಾವಿರದ ಅಂದರೆ twenty four thousand two ninety six total ಸೀಟುಗಳು ಇಂಜಿನಿಯರಿಂಗ್ ಇದರಲ್ಲಿ ಲಭ್ಯವಿವೆ. ಮತ್ತು ಅಲ್ಲಿ ಕ್ಲಿಯರ್ ಆಗಿ ಎಲ್ಲೂ ಮೆನ್ಷನ್ ಮಾಡಿಲ್ಲ ಅವರು. ಈಗ ಎಷ್ಟು ಹುಡುಗರು, ವಿದ್ಯಾರ್ಥಿಗಳು ಒಂದು ಅಡ್ಮಿಷನ್ ತೆಗೆದುಕೊಂಡಿದ್ದಾರೆ ಮತ್ತು ಎಷ್ಟೋ ಜನರು ಚಾಯ್ಸ್ ಟು ಸೆಲೆಕ್ಟ್ ಮಾಡಿ ಸೀಟುಗಳನ್ನು ಹೋಲ್ಡ್ ಮಾಡಿರ್ತಾರೆ, ಆ ಸೀಟುಗಳನ್ನು ಕೂಡ ಇಲ್ಲಿ ತೋರಿಸೋದಿಲ್ಲ. ಅದನ್ನು ನೀವು ಮುಖ್ಯವಾಗಿ ಗಮನಿಸಬೇಕು. ಈಗ ಚಾಯ್ಸ್ ಟು ಸೆಲೆಕ್ಟ್ ಮಾಡಿ ಹೋಲ್ಡ್ ಮಾಡಿರ್ತಾರೆ, ಕೇವಲ ಚಾಯ್ಸ್ ಒನ್ ಮಾಡಿ ಸೆಲೆಕ್ಟ್ ಮಾಡಿದವರಷ್ಟೇ ಸೀಟುಗಳು ನಮಗೆ ಖಾಲಿಯಾಗಿರ್ತವೆ. ಆದ ಕಾರಣ ಈ ಸೀಟ್ ಮ್ಯಾಟ್ರಿಕ್ಸನ್ನು ನೋಡಿ ಹೆಚ್ಚು ಒಂದು ಗೊಂದಲಕ್ಕೆ ಒಳಗಾಗುವಂತಹ ಏನೂ ವಿಷಯ ಇಲ್ಲ. ಸಾಕಷ್ಟು ಸೀಟುಗಳು ಲಭ್ಯವೆ. ಮತ್ತು ಏನಾಗುತ್ತಂದರೆ, ಈಗ ಸೀಟುಗಳನ್ನು ಹೋಲ್ಡ್ ಮಾಡಿರ್ತಾರೆ, ಅವರಿಗೆ ಬೇರೆ ಬೇರೆ ಕೋರ್ಸ್ಗಳಿಗೆ ಹೋಗೋದಿರ್ತದೆ. Medical, dental, B A M S ಹೋಗೋದಿರ್ತದೆ. ನಿಮ್ಗೆ ಗೊತ್ತೇ ಇದೆ, ಬಿ ಎ ಎಮ್ ಎಸ್ ಇದುವರೆಗೆ ಆಪ್ಷನ್ ಎಂಟ್ರಿಗೆ ಓಪನ್ನೇ ಇರಲಿಲ್ಲ. ಈಗ ಸೆಕೆಂಡ್ ರೌಂಡ್ನಲ್ಲಿ ಓಪನ್ ಮಾಡುವಂಥ ಚಾನ್ಸ್ ಇದೆ. ಅದರದ್ದು ಕೂಡ seat matrix ಬಿಟ್ಟಿದ್ದಾರೆ. ಈಗ ಅವ್ರಿಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿರುತ್ತೆ, ಅವರು ಬಿ ಎ ಎಮ್ ಎಸ್ ಹೋಗ್ತಾರೆ. ಆಗ ಇಲ್ಲಿ ಇಂಜಿನಿಯರಿಂಗ್ ಸೀಟ್ಗಳು ಖಾಲಿ ಆಗ್ತವೆ. ಆ ರೀತಿ ವೇಕೆನ್ಸಿಗಳು ಆಗ್ತಾ ಇರ್ತವೆ. ಮತ್ತು ಬೇರೆ ಕೋರ್ಸ್ಗಳಿಗೆ ಹೋಗೋದಿರುತ್ತೆ, ಅಗ್ರಿಕಲ್ಚರ್, ವೆಟರ್ನರಿ ಇತ್ಯಾದಿ ಹೋಗೋದಿರುತ್ತೆ. ಅವರಿಗೆ ಫಸ್ಟ್ ರೌಂಡ್ನಲ್ಲಿ ಇಂಜಿನಿಯರಿಂಗ್ ಸಿಕ್ಕಿರುತ್ತೆ, ಅವರು ಹೋಲ್ಡ್ ಇಟ್ಟಿರ್ತಾರೆ. ನಂತರ ಅವರಿಗೆ ಮುಂದಿನ ರೌಂಡ್ಗಳಲ್ಲಿ ಅವರಿಗೆ ವೆಟರ್ನರಿ ಅಥವಾ ಅಗ್ರಿಕಲ್ಚರ್ ಅಥವಾ ಬಿ ಡಿ ಎಸ್ ಯಾವುದೇ ಒಂದು ಕೋರ್ಸ್ ದೊರೆತಲ್ಲಿ ಅವು ಕೂಡ ಇಲ್ಲಿ ಒಂದು ಕಾನ್ಸಿಕ್ವೆನ್ಷಿಯಲ್ ವೇಕೆನ್ಸೀಸ್ ಅಂತೀವಿ. ಆ ರೀತಿ ಸಾಕಷ್ಟು ವೇಕೆನ್ಸಿಗಳು ಕ್ರಿಯೇಟ್ ಆಗ್ತವೆ. ಮತ್ತು ದಿನ ಕಳೆದಂತೆ ಕಾಲೇಜಿನವರಿಗೆ ಬಹಳಷ್ಟು ಸೀಟುಗಳು ನಮ್ಮಲ್ಲಿ ಮ್ಯಾನೇಜ್ಮೆಂಟ್ ಕೋಟಾ ಸೀಟ್ ಆಯಿತು, ಬಹಳಷ್ಟು ಸೀಟುಗಳು ಉಳಿದಿದ್ದಾವೆ, ಇನ್ನೂ ಸೀಟುಗಳು ಯಾರೂ ನಮ್ಮಲ್ಲಿ ಅಡ್ಮಿಷನ್ ಕೇಳ್ಕೊಂಡು ಬರ್ತಾ ಇಲ್ಲ ಅಂತ ಎಷ್ಟೋ ಕಾಲೇಜಿನವರು ಸೀಟುಗಳನ್ನು ಕೆ ಇ ಎಗೆ ಸರೆಂಡರ್ ಮಾಡ್ತಾರೆ. ಹೀಗೆ ಸಾಕಷ್ಟು ಇನ್ನೂ ಸೀಟುಗಳು ಆ್ಯಡ್ ಆಗೋ ಚಾನ್ಸ್ ಕೂಡ ಇರುತ್ತೆ. ಆದ ಕಾರಣ ಈಗ ಹೊಸ ಒಂದು ಸುತ್ತನ್ನು ಬಿಟ್ಟಾಗ ಆ ಒಂದು ಒಂದು ಸೀಟುಗಳು ಕೂಡ ಆ್ಯಡ್ ಆಗುವಂಥ ಚಾನ್ಸ್ ಇರುತ್ತೆ. ಆದ ಕಾರಣ ಸೀಟ್ ಮ್ಯಾಟ್ರಿಕ್ಸನ್ನು ನೋಡಿ ತುಂಬ ಈ ಕಾಲೇಜಲ್ಲಿ ಈ ಕ್ಯಾಟಗರಿಗೆ ಸೀಟ್ ಇಲ್ಲ ಮತ್ತು ಪ್ರತಿಯೊಂದನ್ನು ನೀವು ತಿಳ್ಕೋಬೇಕು. ಯಾವುದೇ ನಿಮ್ಮದು ಕ್ಯಾಟಗರಿ ಆಗಿರಲಿ, ನಿಮ್ಮದು ಟೂ ಎ ಆಗಿರಲಿ, ತ್ರೀ ಬಿ ಆಗಿರಲಿ, ತ್ರೀ ಎ ಆಗಿರಲಿ, ಪ್ರತಿಯೊಂದು ಜನರಲ್ ಮೆರಿಟ್ ಮೂಲಕನೇ ಹಾಯ್ದು ಹೋಗ್ತದೆ. ಈಗ ಒಂದು ಯಾರೋ ಟೂ ಎದವರು ಅಪ್ಲೈ ಮಾಡಿಲ್ಲ, ಟೂ ಎ ಕ್ಯಾಟಗರಿಯವರಿಲ್ಲ, ಜನರಲ್ ಮೆರಿಟ್ ಮೂಲಕ ನಿಮಗೆ ಸೀಟು ಅಲಾಟ್ ಆಗ್ತದೆ. ಅದು ನಿಮಗೆ ಫಸ್ಟ್ ರೌಂಡ್ನಲ್ಲಿ, ಮಾರ್ಕ್ ರೌಂಡ್ನಲ್ಲಿ ಕೂಡ ಸಾಕಷ್ಟು ಸಲ ನೀವು ನೋಡಿದ್ದೀರಾ, ನೀವು ಹೇಳಿದ್ದೀರಾ ನಂದು ಕ್ಯಾಟಗರಿ ಟೂ ಎ ಇದೆ ಸರ್, ಆದರೆ ನನಗೆ ಜನರಲ್ ಮೆರಿಟ್ ಅಲಾಟೆಡ್ ಅಂತ ಜನರಲ್ ಮೆರಿಟ್ನಲ್ಲಿ ಅಲಾಟ್ ಆಗಿದೆ ಅಂತ. ಹೀಗೆ ಪ್ರತಿಯೊಂದು ಜನರಲ್ ಮೆರಿಟ್ ಮೂಲಕವೇ ಹಾಯ್ದು ಹೋಗ್ತದೆ. ಈಗ ನಿಮ್ಮದು ಟೂ ಎ ರೂರಲ್ ಇರುತ್ತೆ ಅಂತ ತಿಳ್ಕೊಳ್ಳಿ, general merit general merit rural ಎಲ್ಲ ಚೆಕ್ ಮಾಡಿಕೊಂಡೇ ಅದು ಮುಂದೆ ಹೋಗೋದು. ಹೀಗೆ ನಿಮಗೆ ಒಂದು ನಿಮ್ಮ ಒಂದು ಕ್ಯಾಟಗರಿಯಲ್ಲಿ ಸೀಟು ಇಲ್ಲ ಅಂದಾಕ್ಷಣ ನೀವು ಆತಂಕ ಪಡುವಂಥ ಯಾವುದೇ ಇದಿಲ್ಲ. ನಿಮಗೆ ಜನರಲ್ ಮೆರಿಟ್ನಲ್ಲಿ ಇರಲಿ, ಬೇರೆ ಯಾವುದೇ ಒಂದು ಕ್ಯಾಟಗರಿಯಲ್ಲಿ ಇರಲಿ, ಆ ಕ್ಯಾಟಗರಿಯಲ್ಲಿ ಒಂದು ಯಾರೂ ಅಪ್ಲೈ ಮಾಡಿರಲಿಲ್ಲ ಅಂದರೆ ನಿಮಗೆ ಸಿಗುವ ಸಾಧ್ಯತೆ ಇರ್ತದೆ. ಆದ ಕಾರಣ ನೀವೊಂದು ನಿಮ್ಮ ಪರ್ಟಿಕ್ಯುಲರ್ ಕ್ಯಾಟಗರಿಯಲ್ಲಿ ಸೀಟು ಜೀರೋ ಇದೆ ಅಂದ ತಕ್ಷಣ ನೀವು ಆತಂಕ ಪಡುವ ಒಂದು ಗಾಬರಿಗೊಳ್ಳುವ ಅಗತ್ಯ ಇರೋದಿಲ್ಲ. ಮತ್ತು ಇದು ಒಂದು ಫೈನಲ್ ಅಲ್ಲ, ಎಷ್ಟೋ ಸೀಟುಗಳು ಹೋಲ್ಡ್ ಆಗಿರ್ತವೆ, ಅವು ಇಲ್ಲಿ ನಮಗೆ ಕಾಣಸಿಗೋದಿಲ್ಲ. ಮತ್ತು ಈಗ ಎಲ್ಲ ನಾವು ಕೋರ್ಸ್ಗಳನ್ನು ಗಮನಿಸಿದರೆ ಒಂದು ಇಪ್ಪತ್ನಾಲ್ಕು ಸಾವಿರ ಸೀಟುಗಳು ಇಲ್ಲಿ ಏನು ನಮಗೆ ಕ್ಲಿಯರ್ ಆಗಿ ಲಭ್ಯವಿವೆ ಅಂತ ತೋರಿಸ್ತಾ ಇದೆಯಲ್ಲ, ಇದು ತುಂಬ ಒಂದು ದೊಡ್ಡ ಸಂಖ್ಯೆ. ಬಹಳಷ್ಟು ಬೇರೆ ಬೇರೆ ಕೋರ್ಸ್ನಲ್ಲಿ ಹೋಗೋರು ಇರ್ತಾರೆ. ಮತ್ತು ತಮಗೆ ಇಂಥ ಒಂದು ಟಾಪ್ ಕಾಲೇಜ್ ಸಿಕ್ಕರೆ ಮಾತ್ರ ಹೋಗ್ತೀನಿ, ಇಲ್ಲಾಂದರೆ ನಾನು ಮ್ಯಾನೇಜ್ಮೆಂಟ್ ಸೀಟ್ ಹೋಗ್ತೀನಿ. ಮತ್ತು ಸಾಕಷ್ಟು ಜನ ಕಾಮೆಡ್ ಕೆ ಮೂಲಕ ಹೋಗೋರು ಇರ್ತಾರೆ. ಕಾಮೆಡ್ ಕೆ ಮೂಲಕನೂ ಎಷ್ಟೋ ಜನ ಈಗಾಗಲೇ ಅಡ್ಮಿಷನನ್ನು ಮಾಡಿಸ್ತಾ ಇದ್ದಾರೆ. ಆದ ಕಾರಣ ಈ ಸೆಕೆಂಡ್ ರೌಂಡ್ನಲ್ಲಿ ಸಾಕಷ್ಟು ನಿಮಗೆ ಒಂದು ರ್ಯಾಂಕ್ ಕೂಡ ತುಂಬ ದೂರ ಹೋಗುತ್ತೆ ಮತ್ತು ನಿಮಗೆ ಸಾಕಷ್ಟು ಸೀಟುಗಳು ಲಭ್ಯವಾಗುವ ಚಾನ್ಸ್ ಇರ್ತದೆ. ಒಂದೇ ಒಂದು ಏನು ನೀವು ಮಾಡಬೇಕಂದ್ರೆ, ಈ ಒಂದು ನನ್ನ ಕ್ಯಾಟಗರಿಯಲ್ಲಿ ಈ ಕಾಲೇಜಲ್ಲಿ ಸೀಟ್ ಇಲ್ಲ ಅಂತ ನೀವು ಡಿಲೀಟ್ ಮಾಡಲಿಕ್ಕೆ ಹೋಗಬಾರ್ದು. ಅಥವಾ ಈ ಕಾಲೇಜು ನನಗೆ ಇಷ್ಟ ಇಲ್ಲ, ಈ ಕೋರ್ಸ್ ಇಷ್ಟ ಇಲ್ಲ ಅಂದರೆ ಈಗಾಗಲೇ ಹಾಕ್ಕೊಂಡ್ಬಿಟ್ಟಿದ್ದೀರಾ, ನಿಮಗೆ ಆ್ಯಡ್ ಮಾಡಲಿಕ್ಕೆ ಅವ್ರು ಕೊಡೋದಿಲ್ಲ. ಆದ ಕಾರಣ ನೀವು ಏನು ಮಾಡಬೇಕು ಅಂತಂದರೆ ಅವುಗಳನ್ನು ತೆಳಗಡೆ ಹಾಕ್ಕೊಳ್ಳಿ. ನಿಮ್ಮ ಒಂದು ಆಪ್ಷನ್ ಎಂಟ್ರಿಯಲ್ಲಿ ಯಾವುದೇ ಕಾಲೇಜ್ ಆಯಿತು ಕೋರ್ಸನ್ನು ಡಿಲೀಟ್ ಮಾಡೋದು ಒಳ್ಳೆಯದಲ್ಲ, ಅವುಗಳನ್ನು ಕೆಳಗಡೆ ಹಾಕ್ಕೊಳ್ಳಿ. ನಿಮಗೆ ಅವು ರೀಅರೇಂಜ್ ಮಾಡಲಿಕ್ಕಂತ ಈಗ ಅವಕಾಶ ಇದೆ, ಅವುಗಳನ್ನು ಕೆಳಗಡೆ ಹಾಕ್ಕೊಳ್ಳಿ. ನಿಮಗೆ ಏನು ನಿಮ್ಮ ಲಾಗಿನ್ನಲ್ಲಿ ಕಾಲೇಜ್ಗಳಿದ್ದಾವಲ್ಲ ಅವುಗಳಲ್ಲಿ ಯಾವ ಕಾಲೇಜನ್ನು ಡಿಲೀಟ್ ಮಾಡೋದು ಒಂದು ಒಳ್ಳೆಯ ಇದಲ್ಲ. ಯಾವುದನ್ನು ಡಿಲೀಟ್ ಮಾಡಬೇಡಿ. ನಿಮ್ಮ ಒಂದು ಆಸಕ್ತಿಗೆ ತಕ್ಕಂತೆ, ನಿಮ್ಮ ಒಂದು ಪ್ರಯಾರಿಟಿಗೆ ತಕ್ಕಂತೆ, ಒಂದು ವೇಳೆ ನಿಮಗೆ ಯಾವುದೇ ಒಂದು ಕಾಲೇಜು ಬೇಡ ಅನ್ನೋದಿತ್ತಂದರೆ ಅದನ್ನು ಪೂರ್ಣ ಸಂಪೂರ್ಣವಾಗಿ ಲಾಸ್ಟ್ನಲ್ಲಿ ಹಾಕಿ ನಿಮ್ಮ ಲಿಸ್ಟ್ನಲ್ಲಿ. ಏಕೆಂದರೆ ಆಮೇಲೆ ನೆಕ್ಸ್ಟ್ ನಿಮಗೆ ಯಾವುದೇ ಕಾಲೇಜು ಅಲಾಟ್ ಆಗಲಿಲ್ಲ ಅಂದರೆ ಅದೇ ಕಾಲೇಜು ನಿಮಗೆ ಸಹಾಯ ಆಗ್ಬೋದು. ಆ ಆವಾಗ ನೀವು ಪರವಾಗಿಲ್ಲ ಹೋಗ್ತೀನಿ ಅದೇ ಕಾಲೇಜ್ಗೆ ಅಂತೂ ನಿಮ್ಮ ಮೈಂಡ್ ಇದಾಗ್ಬೋದು. ಆದ ಕಾರಣ ಯಾವುದನ್ನು ಡಿಲೀಟ್ ಮಾಡಬೇಡಿ ಮತ್ತು ಅಲ್ಲಿ ಸೀಟ್ ಮ್ಯಾಟ್ರಿಕ್ಸನ್ನು ಜಾಸ್ತಿ ಅದ್ರ ಬಗ್ಗೆ ಗಮನ ಕೊಡಬೇಡಿ. ಈ ನಮ್ಮ ಕ್ಯಾಟಗರಿಗೆ ಸೀಟ್ ಇಲ್ಲ, ಈ ಕಾಲೇಜಿನಲ್ಲಿ ಈ ಒಂದು ಕೋರ್ಸ್ಗೆ ಸೀಟ್ ಇಲ್ಲ ಅಂತ ಏನೂ ಇದನ್ನು ಮಾಡಬೇಡಿ. ಯಾಕಂದರೆ ಈಗಾಗಲೇ ನೀವು ಹಾಕೊಂಡ್ಬಿಟ್ಟಿದ್ದೀರ ಮತ್ತು ಆ್ಯಡ್ ಮಾಡಲಿಕ್ಕೆ ಯಾವುದೇ ಅವಕಾಶ ಇರೋದಿಲ್ಲ, ಕೇವಲ ರೀಅರೇಂಜ್ ಮಾಡಲಿಕ್ಕೆ ಅವಕಾಶ ಇದೆ. ಆದ ಕಾರಣ ಒಂದು ಆ ಕಾಲೇಜಲ್ಲಿ ಆ ಕೋರ್ಸ್ಗೆ ಆ ಕ್ಯಾಟಗರಿಗೆ ನಮಗೆ ಸೀಟ್ ಇಲ್ಲ ಅಂತ ನೀವು ಡಿಲೀಟ್ ಮಾಡೋದು ಜಾಣತನ ಆಗೋದಿಲ್ಲ. ಅದನ್ನು ಕೂಡ ಕೆ ಇ ಎ ಡೈರೆಕ್ಟರ್ ಕೂಡ ಹೇಳಿದ್ದಾರೆ, ನೀವು ಅದನ್ನು ಸೀಟ್ ಮ್ಯಾಟ್ರಿಕ್ಸನ್ನು ನೋಡಿ ಯಾವುದನ್ನು ಡಿಲೀಟ್ ಮಾಡಬೇಡಿ, ಅದು ಇಲ್ಲ ಅಂತಂತ ಇಲ್ಲಿ ನಾವು ತಿಳ್ಕೊಳ್ಳಿಕ್ಕೆ ಬರೋದಿಲ್ಲ. ಈ ಆ ಕಾಲೇಜಿನವರು ಮತ್ತೆ ಕೆಲವೊಂದು ಸೀಟ್ಗಳನ್ನು ಸರೆಂಡರ್ ಕೂಡ ಮಾಡ್ಬೋದು ಮುಂದೆ. ಆದ ಕಾರಣ ನೀವು ಯಾವುದನ್ನು ಡಿಲೀಟ್ ಮಾಡಬೇಡಿ. ಎಲ್ಲ ಒಂದು ನಿಮ್ಮ ಪ್ರಯಾರಿಟಿ ಪ್ರಕಾರ ನಿಮಗೆ ಬೇಕಾದದ್ದ ಒಂದು ಕೋರ್ಸು ಕಾಲೇಜುಗಳು ಅಷ್ಟೊಂದು ನಿಮಗೆ ಇಷ್ಟ ಇರಲಿ ಅಂದರೆ ಅವನ್ನ ಕೆಳಗೆ ಇಟ್ಕೊಳ್ಳಿ, ಮತ್ತು ಇಷ್ಟ ಇದ್ದದ್ದನ್ನು ಮೇಲೆ ಇಟ್ಕೊಳ್ಳಿ. ಮತ್ತು ಇನ್ನೂ ಒಂದು ಈ ಇಲ್ಲಿ ಒಂದು ಮೇಜರ್ ಈ ವರ್ಷ ಚೇಂಜ್ ಏನಿದೆ ಅಂದರೆ, ಸೆಕೆಂಡ್ ರೌಂಡ್ನಲ್ಲಿ ನಾಲ್ಕು ಚಾಯ್ಸ್ಗಳನ್ನು ಅವ್ರು ಕೊಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೇವಲ ಚಾಯ್ಸ್ ಒನ್ ಮತ್ತು ಚಾಯ್ಸ್ ಫೋರ್. ಅಂದರೆ ನಿಮಗೆ ಒಂದು ವೇಳೆ ಸೀಟು ಅಲಾಟ್ ಆದರೆ, ಈಗಾಗಲೇ ಅಲಾಟ್ ಆಗಿಲ್ದವರು ಏನು ವಿಚಾರ ಮಾಡಬೇಡಿ, ನಿಮ್ಮ ಮುಂದೆ ಅಲಾಟ್ ಆದಾಗ ನೀವು ಅಡ್ಮಿಷನ್ ಆಗಬೇಕು. ಆವಾಗೂ ನಿಮಗೆ ಸೆಕೆಂಡ್ ರೌಂಡ್ನಲ್ಲೂ ಅಲಾಟ್ ಆಗಿಲ್ಲ ಅಂತಂದರೆ ಅದ್ರ ಬಗ್ಗೆ ನೀವು ಈ ವಿಷಯದ ಬಗ್ಗೆ ವರಿ ಮಾಡೋ ಚಿಂತೆ ಇಲ್ಲ. ಈಗ ಒಂದು ವೇಳೆ ನಿಮಗೆ ಅಲಾಟ್ ಆಗಿದೆ ನೋಡಿ, ಗಮನವಿಟ್ಟು ಕೇಳಿ, ಸೆಕೆಂಡ್ ರೌಂಡ್ನಲ್ಲಿ ನಿಮಗೆ ಸೀಟು ಅಲಾಟ್ ಆಗಿದೆ, ಆವಾಗ ನೀವು ಕಂಪಲ್ಸರಿಯಾಗಿ ಆ ಒಂದು ಸೀಟಿಗೆ ಅಡ್ಮಿಷನ್ ಆಗಲೇಬೇಕು. ಈ ವರ್ಷ ಮಾಡಿರುವಂಥ ಬದಲಾವಣೆ ಇದು. ಕಂಪಲ್ಸರಿಯಾಗಿ ಅಡ್ಮಿಷನ್ ಮಾಡಬೇಕು, ಇಲ್ಲ ನೀವು ಎಕ್ಸಿಟ್ ಆಗಬೇಕು. ಓನ್ಲಿ ಚಾಯ್ಸ್ ಒನ್ ಮತ್ತು ಚಾಯ್ಸ್ ಫೋರ್ ಎರಡೇ ನಿಮಗೆ ಆಯ್ಕೆಗಳನ್ನು ಕೊಡ್ತೀವಿ ಅಂತ ಕೆ ಎ ಡೈರೆಕ್ಟ್ರು ಇವತ್ತು ಮಾಡಿರುವಂಥ ವಿಡಿಯೋದಲ್ಲಿ ಹೇಳಿದ್ದಾರೆ. ಇಷ್ಟು ದಿನ ಏನಿರ್ತಿತ್ತು, ಚಾಯ್ಸ್ ಒನ್ ಮತ್ತು ಚಾಯ್ಸ್ ಟೂ ತ್ರೀ ಕೂಡ ಇರ್ತಾ ಇತ್ತು. ಅಂದರೆ ನೀವು ಸೀಟನ್ನು ಒಂದು ವಿತ್ಹೋಲ್ಡ್ ಮಾಡಿಕೊಂಡು ಮುಂದಿನ ರೌಂಡ್ನಲ್ಲಿ ಹೋಗಬಹುದಾಗಿತ್ತು. ಆದರೆ ಈ ವರ್ಷ ಇದೊಂದು ಮೇಜರ್ ಬದಲಾವಣೆಯನ್ನು ತಂದಿದ್ದಾರೆ. ಅವರು ಗಮನಿಸಿರುವುದೇನೆಂದರೆ, ಈ ಸೆಕೆಂಡ್ ರೌಂಡ್ಗೆ ಮತ್ತು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಅಷ್ಟೊಂದು ಏನು ಬಹಳಷ್ಟು ಮೇಜರ್ ಚೇಂಜಸ್ ಆಗಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಆದ ಕಾರಣ ಏನು ಸೆಕೆಂಡ್ ರೌಂಡ್ನಲ್ಲಿ ಅಲಾಟ್ ಆಗಿರ್ತದಲ್ಲ, ಅನಿವಾರ್ಯವಾಗಿ ಆ ಒಂದು ಸೀಟಿಗೆ ನೀವು ಅಡ್ಮಿಷನ್ ತಗೋಬೇಕಾಗ್ತದೆ ಅಂತ ಹೇಳಿದ್ದಾರೆ. ಮತ್ತು ಇನ್ನೂ ಒಂದು ಮುಂದೆ ಏನು ಅವ್ರು ಹೇಳಿದ್ದಾರೆ ಅಂದರೆ, ಇಲ್ಲ ನನಗೆ ಸೆಕೆಂಡ್ ರೌಂಡ್ಗಿಂತ ನನಗೆ ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ಅಥವಾ ಮುಂದಿನ ರೌಂಡ್ನಲ್ಲಿ ನನಗೆ ತುಂಬ ಒಳ್ಳೆಯ ಸೀಟು ಸಿಗ್ತಾ ಇತ್ತು ಅನ್ನೋದೇನಾದರೂ ಇದ್ದರೆ ಅದಕ್ಕೂ ಕೂಡ ನಾವು ಅವಕಾಶ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಒಂದೇ ಏನು ನಿಮಗೆ ಇಲ್ಲಿ ಸ್ವಲ್ಪ ಗೊಂದಲ ಏನಾಗುತ್ತೆ, ಸ್ವಲ್ಪ ಕಷ್ಟ ಏನಾಗುತ್ತೆ ಅಂದರೆ, ನೀವು ಆಲ್ರೆಡಿ ಅಡ್ಮಿಷನ್ ಮಾಡಿಸಿರ್ತೀರ, ನಿಮ್ಮ ಎಲ್ಲ ಒಂದು ದಾಖಲೆಗಳನ್ನು ಕಾಲೇಜಿಗೆ ಕೊಟ್ಟಿರ್ತೀರ, ಮತ್ತೆ ನೀವು ಥರ್ಡ್ ರೌಂಡ್ನಲ್ಲಿ ಮತ್ತೆ ಲಾಗಿನ್ ಆಗಿ ಮತ್ತೆ ನೀವು ಆಪ್ಷನ್ ಎಂಟ್ರಿಯಲ್ಲಿ ಏನಾದರೂ ರೀಅರೇಂಜ್ ಮಾಡೋದಿದ್ರೆ ಮಾಡಿ ನೀವು ಭಾಗವಹಿಸಿದಾಗ ನಿಮಗೆ ಬೇರೆ ಕಾಲೇಜು ಅಲಾಟ್ ಆದರೆ ಅವೆಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಮತ್ತೆ ಬೇರೆ ಕಾಲೇಜಿಗೆ ಹೋಗಿ ನೀವು ಅಡ್ಮಿಷನ್ ಮಾಡಬೇಕಾಗ್ತದೆ. ಇಲ್ಲಿ ಸ್ವಲ್ಪ ನಿಮಗೆ ಜಾಸ್ತಿ ಕೆಲಸ ಹತ್ತುತ್ತೆ. ಇದನ್ನು ಅವರು ಕೆ ಇ ಅವರು ಡೈರೆಕ್ಟರ್ ಕೂಡ ಒಪ್ಕೊಂಡಿದ್ದಾರೆ. ನಾವು ಆ ಕಾಲೇಜಿಗೆ ಆ ಥರ ಡೈರೆಕ್ಷನ್ ಕೊಡ್ತೀವಿ, ನಿಮಗೆ ಒಂದು ವೇಳೆ ಬೇರೆ ಕಾಲೇಜು ಅಲಾಟ್ ಆದರೆ ನಿಮಗೆ ಅವರು ಅವಕಾಶವನ್ನು ಮಾಡಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಅಂದರೆ ಅನವಶ್ಯಕವಾಗಿ ಯಾರೂ ಕೂಡ ಅಪ್ಗ್ರೇಡೇಷನ್ಗೆ ಸುಮ್ಮನೆ ಮುಂದೆ ಮುಂದೆ ಹೋಗಬಾರ್ದು ಅನ್ನೋದೊಂದು ಒಂದು ಒಳ್ಳೆಯ ವಿಚಾರ ಅವರಲ್ಲಿದೆ. ಅಂದರೆ ನಿಮಗೆ ಸಿಕ್ಕ ಕಾಲೇಜಿಗೆ ನೀವು ಅಡ್ಮಿಷನ್ ಆದರೆ ಯಾರಿಗೆ ಸೀಟು ಸಿಗೋದಿಲ್ಲ, ಸಿಕ್ಕಿರೋದಿಲ್ಲ, ಅಲಾಟ್ ಆಗಿರೋದಿಲ್ಲ, ಅವರಿಗೆ ಅನುಕೂಲ ಆಗ್ತದೆ, ಒಂದು ಕ್ಲಿಯರ್ ವೇಕೆನ್ಸಿ ಕ್ರಿಯೇಟ್ ಆಗ್ತದೆ ಅನ್ನೋದು ಅವರ ಒಂದು ಆಶಯ. ಆ ನಂತರ ಆ ರೌಂಡ್ ನಂತರ ಅವರು ಒಂದು ಏನು seat matrix ಬಿಡ್ತಾರೆ, ಅದನ್ನು ನೋಡಿ ನೀವು ನಿರ್ಧಾರವನ್ನು ತೆಗೆದುಕೊಳ್ಬೋದು. ಯಾವುದೋ ಒಂದು ಸ್ವಲ್ಪ ಮಾರ್ಕ್ಸ್ನಲ್ಲೇ ನಿಮಗೆ ಒಂದು ಒಳ್ಳೆ ಕಾಲೇಜು ಸಿಗ್ತಾ ಸಿಗ್ತಾ ಇತ್ತು ನನಗೆ ಅನ್ನೋದು ಇದ್ದರೆ ನೀವು ಮತ್ತೆ ಆ ಒಂದು ತ್ರಾಸನ್ನು ತೆಗೆದುಕೊಂಡು ಮುಂದಿನ ರೌಂಡ್ನಲ್ಲಿ ಭಾಗವಹಿಸ್ಬೋದು. ಆದರೆ ಇಲ್ಲಿ ಏನು ಈಗ ಸದ್ಯಕ್ಕೆ ಕೊಟ್ಟಿರುವಂತೆ ನೀವು ಕಂಪಲ್ಸರಿಯಾಗಿ ಸೆಕೆಂಡ್ ರೌಂಡ್ನಲ್ಲಿ ಎರಡೇ ಚಾಯ್ಸ್ ಇರ್ತವೆ, ನೀವು ಅಡ್ಮಿಷನ್ ಆಗಬೇಕಾಗ್ತದೆ. ಅಡ್ಮಿಷನ್ ಆಗಿ ನೀವು ಮುಂದೆ ವಿಚಾರ ಮಾಡಬೇಕಾಗ್ತದೆ, ಮುಂದೆ ನಾನು ರೌಂಡ್ನಲ್ಲಿ ಭಾಗವಹಿಸಬೇಕಾ ಏನು ಮಾಡಬೇಕು ಅನ್ನೋದು. ಆದರೆ ಅಡ್ಮಿಷನ್ ಮಾತ್ರ ನಿಮ್ಗೆ ಸೀಟ್ ಸಿಕ್ಕರೆ ಅಡ್ಮಿಷನ್ ಆಗಲೇಬೇಕಾಗ್ತದೆ, ಇಲ್ಲಾದರೆ ಎರಡೇ ಒಂದು, ಇಲ್ಲಾದರೆ ಎಕ್ಸಿಟ್ ಆಗಬೇಕಾಗ್ತದೆ. ಈ ಒಂದು ವಿಷಯವನ್ನು ಅವರು ತಿಳಿಸಿದ್ದಾರೆ. ಮತ್ತು ಇನ್ನೂ ಒಂದು ಮುಖ್ಯ ಏನಂದರೆ, ಯಾರಿಗೆ ಸೀಟು ಸಿಕ್ಕಿಲ್ಲ ಅವರು ಖಂಡಿತವಾಗಿ ಮತ್ತೆ ನೀವು ಸೆಕೆಂಡ್ ರೌಂಡ್ನಲ್ಲಿ ಲಾಗಿನ್ ಆಗಿ ಅಲ್ಲಿ ಒಂದು ನೀವು ಈ ರೌಂಡ್ನಲ್ಲಿ ಭಾಗವಹಿಸಲಿಕ್ಕೆ ನಮಗೆ ಇಚ್ಛೆ ಇದೆ ಅಂತ ಅನ್ನೋದನ್ನು ಒಂದು ಇದನ್ನು ಕೊಟ್ಟಿರ್ತಾರೆ ಅವರು, ಅಗ್ರಿ ಅಂತ. ಅಗ್ರಿ ಬಟನನ್ನು ಒತ್ತಿದಾಗ ನಿಮಗೆ ಎಲ್ಲ ಒಂದು ಏನೇನು ನೀವು ಆಪ್ಷನ್ಗಳನ್ನು ಹಾಕಿದ್ದೀರಾ ಅವು ಕಾಣಸಿಗ್ತವೆ. ನೀವು ಕೂಡ ನಿಮಗೆ ನಿಮ್ಮ ಒಂದು ಆಪ್ಷನ್ಗಳನ್ನು ಮೇಲೆ ಕೆಳಗೆ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ. ಇಷ್ಟು ವರ್ಷ ಅದು ಇರಲಿಲ್ಲ, ಯಾರಿಗೆ ಸೀಟು ಸಿಗ್ತಾ ಇರಲಿ ಸಿಕ್ಕಿರಲಿಲ್ಲ ಅವರು ನೇರವಾಗಿ ಮುಂದಿನ ರೌಂಡ್ನಲ್ಲಿ ಅವರನ್ನು ಪರಿಗಣಿಸ್ತಾ ಇದ್ರು. ಆದರೆ ಈ ವರ್ಷ ಮಾತ್ರ ನೀವು ಅಗ್ರಿ ಬಟನನ್ನು, ಅಂದರೆ ಮತ್ತೆ ನೀವು ಲಾಗಿನ್ ಆಗಿ ಅಗ್ರಿ ಅನ್ನುವಂಥ ಬಟನನ್ನು ನೀವು ಒತ್ತಿದಾಗ ಮಾತ್ರ ನೀವು ಸೆಕೆಂಡ್ ರೌಂಡ್ನಲ್ಲಿ ಭಾಗವಹಿಸ್ತೀರಾ. ಇದನ್ನು ಎಲ್ಲರೂ ತಪ್ಪದೆ ಗಮನಿಸಬೇಕು. ನೀವು ಒಂದು ವೇಳೆ ಆ ಒಂದು ಲಾಗಿನ್ ಆಗದೆ ನೀವು ಅಗ್ರಿ ಬಟನ್ ಒತ್ತದೇ ಇದ್ದರೆ ನಿಮ್ಮ ಸೆಕೆಂಡ್ ರೌಂಡ್ನಲ್ಲಿ ನಿಮ್ಮನ್ನು ಕನ್ಸಿಡರ್ ಮಾಡೋದಿಲ್ಲ. ಆದ ಕಾರಣ ಈ ಒಂದು ವಿಷಯವನ್ನು ಎಲ್ಲರೂ ಗಮನಿಸಬೇಕು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.